ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ತುಂಬ ದಿನ ಆಯಿತು ನಾನು ನಿಮ್ಮ ಮುಂದೆ ಬಂದು, ಅದಕ್ಕೆ ಬಂದಿದ್ದೀನಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು, ಎಲ್ರಿಗೂ ಒಳ್ಳೇದಾಗಲಿ. ನೈಟೆಲ್ಲ ಪಾರ್ಟಿ ಮಾಡಿದ್ವಿ. ನಾನು, ರಾಜ್ ಮತ್ತು ನನ್ನ ಫ್ರೆಂಡ್ಸ್ ಇಬ್ರು ಬಂದಿದ್ರು. ನ್ಯೂ ಇಯರ್ನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. 12 ಗಂಟೆವರೆಗೂ ಎಚ್ಚರಾಗಿದ್ದು ಪಾರ್ಟಿ ಮಾಡಿ ಕೇಕ್ ಕಟಿಂಗ್ ಕೂಡ ಮಾಡಿದ್ವಿ ಗೊತ್ತಾ. ರಾತ್ರಿ ಅಡುಗೆ ಎಲ್ಲ ಮಾಡಿದ್ವಲ್ಲ, ಬಿರಿಯಾನಿ ಮಾಡಿದ್ದು, ಕಬಾಬ್ ಮಾಡಿದ್ದು. ನಮ್ಮ ಅತ್ತೆ ಬನ್ನಿ ಬನ್ನಿ ಅಂದರೆ ಎಷ್ಟು ಹೇಳಿದ್ರು ಬರಲೇ ಇಲ್ಲ. ಮತ್ತೆ ರಾತ್ರಿ ಅಡುಗೆ ಮಾಡೋದು ಲೇಟ್ ಆಯಿತು, ಅವಾಗ ಅವ್ರು ಮಲಗಿದ್ರು. ಅದಕ್ಕೆ ಇವಾಗ ತಗೊಂಡೋಗಿ ಕೊಡ್ತಾ ಇದ್ದೀನಿ. ಎಲ್ಲರೂ ಹೆಂಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಹೊಸ ಮನೇಲಿ ತುಂಬ ಖುಷಿ ಖುಷಿಯಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಈ ಹೊಸ ವರ್ಷ ಹೊಸದಾಗಿ ಖುಷಿಯಾಗಿರಲಿ. ರಾತ್ರಿ ಬಿರಿಯಾನಿ ಮಾಡಿದ್ನಲ್ಲ, ನಮ್ಮ ಅತ್ತೆಗೆ ರಾತ್ರಿ ಕೊಡೋಕ್ಕಾಗ್ಲಿಲ್ಲ, ಟೈಮ್ ಆಗಿತ್ತು, ಮಲಗಿತಾರೆ ಅಂತ. ಇವಾಗ ಕೊಟ್ಟು ಬರ್ತೀನಿ ಬನ್ನಿ. Happy new year. ರಾಣಿ, ಓ ಪಾರಕ ಬಕ್ಕ, ಎಲ್ಲೋ ಹೊಂಟಂಗಿದ್ದಿ ಡಬ್ಬ ಇಟ್ಕೊಂಡು. ಅದೇ ಕನಕ, ರಾತ್ರಿ ಪಾರ್ಟಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ. ಹ್ಞೂ ಮಾಡಿದ್ರಿಯಾ? ಹ್ಞೂ ಮಾಡ್ದೋ. ಅಯ್ಯೋ, ನಮ್ಗೆ ಯಾವ ಪಾರ್ಟಿನೂ ಇಲ್ಲ ಏನೂ ಇಲ್ಲ ಕಣವ, ಉಣ್ಬಿಟ್ಟು ಮನಿಕಂಡ ಸುಮ್ಮನೆ. ಯಾರೋ ಇಬ್ರು ಬಂದಿದ್ರಲ್ಲ ಹುಡುಗಿರು, ಯಾರು? ನನ್ನ ಫ್ರೆಂಡ್ಸು ಕನಕ, ನಾನೇ ಕರೆದಿದ್ದೆ ಮನೆಗೆ. ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ, ನೈಟ್ ಪಾರ್ಟಿ ಮಾಡೋಣ ಅಂತ ಕರೆದಿದ್ದೆ. ಯವ್ವ, ಪಾರ್ಟಿ ಅಂದರೆ ಎಣ್ಣೆಲ್ಲ ಕುಡ್ದಿರಾ? ಇಲ್ಲ, ಎಣ್ಣೆ ಗಿಣ್ಣೆ ಅಂತ ಅಲ್ಲ. ಮತ್ತೆ ಇನ್ನೇನು ಮಾಡಿದ್ರಿ? ಏನು ಮಾಡಿದ್ರಿ ಅಂದರೆ, ಆ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ದು, ಚೆನ್ನಾಗಿ ಎಂಜಾಯ್ ಮಾಡಿ 12 ಗಂಟೆ ರಾತ್ರಿವರೆಗೂ ಎಚ್ಚರಾಗಿದ್ದು ಎಂಜಾಯ್ ಮಾಡಿ 12 ಗಂಟೆ ಕೇಕ್ ಕಟ್ ಮಾಡಿ ಬಿರಿಯಾನಿ, ಕಬಾಬು ಮತ್ತು ಇನ್ನೂ ಚಿಕನ್ ವೆರೈಟಿ ಮಾಡಿದ್ದೆ. ಎಲ್ಲನೂ ಚೆನ್ನಾಗಿ ತಿಂದು ಆಮೇಲೆ 3 ಗಂಟೆಲಿ ಮಲ್ಕೊಂಡು ಈಗ ಎದ್ದಿರೋದು. ವಾ, ನಿಮ್ಮ ಫ್ರೆಂಡ್ಸು ಹೊಂಟೋದ್ರಾ? ಹ್ಞೂ, ಬೆಳಿಗ್ಗೆನೇ ಹೋದ್ರು. ವಾ, ಇಷ್ಟು ಜಲ್ದಿ ಹೋದ್ರಾ? ಕನಕ, ಏನೋ ಕೆಲಸ ಐತೆ ಅಂತ ಹೋದ್ರು. ನಿಮ್ಮ ಅತ್ತೆ ಬಂದಿತ್ತಿಲ್ವಾ? ಅಯ್ಯೋ, ನಾನು ಅಡುಗೆ ಮಾಡೋದೇ ಲೇಟ್ ಆಯ್ತಾ, ರಾತ್ರಿ ಹೋಗಿ ಕೊಡೋಕ್ಕೆ ಆಗ್ಲಿಲ್ಲ, 12 ಗಂಟೆಲಿ ಹೆಂಗೆ ಹೋಗ್ಕಾಯ್ತದೆ, ಅದಕ್ಕೆ ಇವಾಗ ತಾಕೋಯ್ತಾ ನಿಮ್ಮ ಮನೆಗೆ. ಏನು ಮಾಡೋದು, ಇಲ್ಲಿಗೆ ಬನ್ನಿ ಬನ್ನಿ ಅಂದ್ರು ಬರೋಕೆ ಇಲ್ಲ, ನಾನೇನು ಮಾಡೋಣಕ್ಕ? ರಾತ್ರಿ ಟೈಮ್ ಆಗೋಯ್ತು, ಹೋಗ್ನಿಲ್ಲ, ಅದಕ್ಕೆ ಕೊಟ್ಬಿಟ್ಟು ಬರ್ತೀನಿ. ಬಕ್ಕ ಊಟ ಮಾಡು. ರಾತ್ರಿ ಕರಿದಾನೆ ಈಗ ಕರಿತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಏ ಪರ್ವಾಗಿಲ್ಲ ಬಿಡು, ಊಟ ಎಲ್ಲ ಆಯ್ತಾ, ಬನ್ನಿ ಊಟ ಮಾಡಿ. ಸರಿ, ನೀನು ಕೊಟ್ಬಿಟ್ಟು ಬರೋಕೆ ಮೊದಲು, ಆಮೇಲೆ ಬರ್ತೀನಿ. ಅಲ್ಲೇ ಬಾಗ್ಲಾಕ ಹೋಯ್ತದೆ. ಏ ಸಿಕ್ಕಿಲ್ಲ, ಬನ್ನಿ ಊಟ ಮಾಡಿ ಬನ್ನಿ, ಕೊಡ್ತೀನಂತೆ. ಇಲ್ಲ ಇಲ್ಲ, ಫಸ್ಟ್ ನಿಮ್ಮ ಅತ್ತೆ ಕೊಟ್ಬಿಟ್ಟು ಬರೋಗು, ಆಮೇಲೆ ಬರ್ತೀನಿ ನಾನೇ. ಏನು ನಾಚಿಕೆ ನನಗೆ? ಸರಿ ಹಂಗಾರೆ ಕೊಟ್ಟು ಬರ್ತೀನಿ. ಹ್ಞೂ, ಕೊಟ್ಬಿಟ್ಟು ಬರೋಗು. ಹೋದ್ನ ರಾಜ? ಹ್ಞೂ, ಇವತ್ತು ಅಂಗಡಿ ವ್ಯಾಪಾರ ಮಾಡ್ಬೇಕು, ಚೆನ್ನಾಗಾಯ್ತದೆ ಅನ್ಕೋ ಹೋಗೋನೆ. ಸರಿ ಸರಿ, ಕೊಟ್ಬಿಟ್ಟು ಬರೋಗು, ಬರ್ತೀನಿ ಆಮೇಲೆ. ಹ್ಞೂ ಸರಿ ಕನಕ, ಆಯಿತು. ಸಾವಿತ್ರಿ, ಏನವ ಏನು ಮಾಡ್ತಾಯಿದ್ಯವ? ಅಡುಗೆ ಮಾಡ್ತಾವನಿ. ಹ್ಞೂ ಮಾಡು ಮಾಡು ಹೊತ್ನಂತೆ, ಹೊಟ್ಟೆ ಹಸಿತಾದೆ. ಮಗ ಎಲ್ಲೋಯ್ತು? ಎಲ್ಲೋ ಆಡ್ತಾ ಇರಬೇಕು. ಸಿಸರು ಕಳ್ಸುವೆ. ಅಯ್ಯೋ, ಒಂದೇ ಸಮನೆ ಅಳ್ತಾಳು ಇವತ್ತು, ಒಯ್ಕಿಲ್ಲ ನಾಳೆ ಕೊಯ್ತೀನಿ ಅಂತ. ಆಯ್ತು ಬಿಡು, ಇವತ್ತು ಹೊಸ ವರ್ಷ ಅಲ್ವಾ, ಇರ್ಲಂತೆ. ಜಲ್ದಿ ಮಾಡವ ಅಡುಗೆ, ಉಣ್ಬಿಟ್ಟು ಹೊಸತ್ ಮನಿಕಬೇಕು ಆಯ್ತಲ್ಲ ಯಾಕೋ. ಹ್ಞೂ ಮಾಡ್ತಾವನಿ. ಮಿಕ್ಸಿನಾರು ರೆಡಿ ಮಾಡ್ಸಿಲ್ಲ, ಒಳ್ಳೊಳ್ಳೆ ಆಡ್ಸ್ಕೊಂಡ್ ಮಾಡಬೇಕು. ರೆಡಿ ಮಾಡ್ಸವ ಮಿಕ್ಸಿಯಾ? ಏ ಹೊಸಿ ಹೊತ್ತದ್ದ ಕಲ್ಲಲ್ಲಿ ಆಡ್ಸೋಕೆ. ಅವ್ನು ರಾಜಂಗೆ ಹೇಳ್ತಾನೆ ರೆಡಿ ಮಾಡ್ಸ್ಕೊಬಲ್ಲ ಅಂತ. ಅವ್ನು ಟೈಮ್ ಇಲ್ಲ ಕಣವ, ಟೈಮ್ ಇಲ್ಲ, ಅಂಗಡಿ ಬಾಕ್ಲಾಕ್ ಹೋಗ್ಬೇಕು ಅಂತಾನೆ. ಇಲ್ಲಿ ಊರೊಳಗೆ ಬರ್ತಿದ್ರು ಮಿಕ್ಸಿ ರಿಪೇರಿ ಮಾಡೋರು ಬಂದೇ ಇಲ್ಲಪ್ಪ. ಅಯ್ಯೋ, ನಾವೇನಿದ್ದ ಮನೆ ತಗೋ ಕಡ್ದು ಕಡ್ದು ಕೆಲ್ಸಕ್ಕೆ ಹೋಯ್ತೀವಿ, ಹೆಂಗೆ ಗೊತ್ತಾದದ ನಮಗೆ? ಅವ್ನಿಗೆ ಹೇಳ್ತೀನಿ ತಡಿ. ಹ್ಞೂಕಂತ ಹೇಳವ, ಏನು ಕಲ್ಲಲ್ಲಿ ಆಡ್ಸ್ಕೊಂಡ್ ಮಾಡೋಕ್ಕಾಯ್ಕಿಲ್ಲ ನನಗೆ. ಬರ್ಲಿ ತಡಿ ಹೇಳ್ತೀನಿ. ಏನಾರು ಸಿಹಿ ಮಾಡು ಮಗ, ಹೊಸ ವರ್ಷ ಅಲ್ವಾ ಇವತ್ತು. ಮಾಮೂಲಿ ಅಲ್ಲಂತ ಆರ್ಸೆ ಗುಡಿಸಿ ನೀರು ಕಂಡು ದೀಪ ಹಸ್ಬಿಟ್ಟು ಸಿಹಿ ಮಾಡು. ಕೇಸರಿ ಭಾತ್ ಮಾಡಿಯೋ ಪಾಯಸ ಮಾಡಿಯೋ ಏನು ಮಾಡನೆ? ಒಬ್ಬಿಟ್ಟು ತಿನ್ನಂಗಾಯ್ತದೆ, ಒಬ್ಬಿಟ್ಟನೆ ಮಾಡೋಣ.
ಹ್ಞೂ, ಒಬ್ಬಿಟ್ಟು ಮಾಡಿಯಾ? ಮಾಡ್ಕೊ ಆಯ್ತು. ನಂಗೊಂದಿಷ್ಟು ಕೇಸರಿ ಬಾತ್ ಮಾಡ್ಕೊಡು, ತಿನ್ನಂಗಾಗದೆ. ಹ್ಞೂ, ಹಂಗಾರೆ ಕೇಸರಿ ಬಾತ್ನೆ ಮಾಡ್ತೀನಿ ಬಿಡು. ಏ, ನನಗೂ ಒಬ್ಬಿಟ್ಟು ಬೇಕು ಅಂದೆಲ್ಲ ಮಾಡ್ಕೊ ತಿನ್ನು. ಬೇಡ ಬಿಡು, ಎರಡೆರಡು ಯಾರು ಮಾಡೋರು? ಕೇಸರಿ ಬಾತ್ನೆ ಮಾಡ್ತೀನಿ ಬಿಡು, ಅದೇ ಬೇಗ ಆಯ್ತದೆ. ಏನೋ ಮಾಡೋಗು, ಯಾಕೋ ತಲೆನೋವು. ಯಾಕೆ ಇವತ್ತ ಟೀ ಕುಡ್ದೆ ಇಲ್ವಲ್ಲ, ಅದಕ್ಕೆ ತಲೆನೋವು. ಏನು ಒಂದೇ ಕಡೆ ತಲೆನೋವು ಬಂದ್ಬಿಟ್ಟದೆ. ಒಂಚೂರು ಹಾಲು ತತ್ತೀನಿ, ಟೀ ಮಾಡ್ಕೊಟ್ಟಿಯಾ? ತರೋಗು ಮಾಡ್ತೀನಿ, ತಗೊಬತ್ತೀನಿ ತಡಿ. ನೀರೊಳಗೆ ಬೆಂಕಿ ಹಾಕನಾ? ಹ್ಞೂ ಹಾಕು, ಇನ್ನೂ ಹಾಕಿಲ್ವಾ? ಹಾಕು ಜಲ್ದಿ. ಅತ್ತೆ, ಓಹೋ ಏನವ, ಏನು ಮಾಡ್ತಿದ್ದೀರಿ? ಏನೂ ಇಲ್ಲ, ಅಂಗಡಿಗೆ ಹೋಯ್ತದೆ ಹಾಲು ತರೋದಂತ ಈಗ. ಹ್ಞೂ ನಡಿ ಒಳಕ್ಕೆ. ಏನಿದು ಟಿಫನು? ಮತ್ತೆ ಅದು ರಾತ್ರಿ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಬಾಬ್ ಎಲ್ಲ ಮಾಡಿದ್ವಾ. ರಾತ್ರಿ ನಿಮ್ ಕರೆಯೋದ ಅಂದ್ರೆ ಇಲ್ಲ, ಇಲ್ಲಿಗೆ ತಂದು ಕೊಡೋದಂದ್ರೆ ಆಲೆ ಟೈಮ್ ಆಗ್ಬಿಟ್ಟಿತ್ತು 12 ಗಂಟೆ ಗಂಟ. ಇನ್ನು ಮನ್ಗಿರ್ತಾರೋ ತರಿ ಕೊಟ್ರಾಯ್ತು ಅಂತ ಸುಮ್ಮನಿದ್ದೆ. ತಗೊಳ್ಳಿ ಊಟ ಮಾಡಿ. ಓಹೋ, ಎಲ್ಲ ತಿಂಡಿ ಉಂಡಿ ತೇಗಿ ಮಿಕ್ಕಿರೋದ ಉಳ್ದಿದ್ ಬಲ್ದಿದ್ ತಂದಿದ್ಯಾ? ಇದೇನತ್ತೆ ಹಂಗಂತೀರಿ? ಇನ್ನೇನು ರಾತ್ರಿನೇ ತಂದ್ಕೊಡೋನು, ನಿನ್ನೆ ತರುವೆಲ್ಲ ರಾತ್ರಿ? ಹೇಳಿ ನೀವು 12 ಗಂಟೆ ಆಯ್ತು ಅಂತ ಟೈಮ್ ಆಯ್ತು, ಮನ್ಗಿರ್ತಾರೆ ಅನ್ಬಿಟ್ಟು ತರ್ನಿಲ್ಲ. ಓಹೋ, ಬಿಸಿ ಕೊಡ್ಬೇಕಾಯ್ತದೆ ಅನ್ಬಿಟ್ಟು ತಂಗ್ಳಾದ್ಮೇಲೆ ಮಿಕ್ಕಿರೋ ತಂದಿದ್ಯೇನೋ? ಇದೇ ಕತೆ ಹಂಗೆ ಮಾತಾಡಿರಿ. ಇಲ್ಲ, ರಾತ್ರಿನೇ ನಿಮ್ಗೆ ಎತ್ ಮಡಗಿದೆಕಂತ ತಗೊಳ್ಳಿ ಊಟ ಮಾಡಿ. ಬೇಡ ಬೇಡ, ನಮ್ದು ಊಟ ಆಯ್ತು, ತಕೋಗು. ನಮಗೆ ಬೇಡಕಂತ ತಕೋಗಿ ತಿನ್ನೋಗ್ ನೀನೇ. ಇದೇ ಕ್ರಾಣಿ, ಅದೇ ಕನಕ ರಾತ್ರಿ ಅಡುಗೆ ಮಾಡಿದೆ, ಟೈಮ್ ಆಯ್ತು ತರಕ್ಕಾಗ್ನಿಲ್ಲ ಅಂತ ಈಗ ತಂದೀನಿ. ಅತ್ತೆ ನೋಡಿ ಹೆಂಗಂತದೆ, ಉಳ್ದಿದ್ ಬಳ್ದಿದ್ ತಂದಿದ್ಯಾ ತಂಗ್ಳವ ಅಂತ. ಇಲ್ಲಕಂತ ತಕತೆ, ಮೊದಲೇ ಎತ್ ಮಡಗಿದಕ್ಕಂತೆ, ಊಟ ಮಾಡಿ. ಬಿಸಿ ಮಾಡ್ಕೊಂಡು ಏನಾಯ್ಕಿಲ್ಲ, ಚೆನ್ನಾಗದೆ ಕತೆ. ಬೇಡ ಬೇಡ, ತಕೋಗ್ ನೀನೇ, ನಾವು ಊಟ ಆಯ್ತು ಕಂತೆ. ಹೋ, ಬಿಸಿ ತಂದು ಕೊಟ್ಬಿಟ್ಟಿದ್ರೆ ಏನಾಯ್ತಿತ್ತು? ಕೊಟ್ ಕಳ್ಸಿದ್ರೆ ಅವ್ನ ಕೈಲಿ 12 ಗಂಟೆ ಆಗಿದ್ರೆ ಏನಾಯ್ತಿತ್ತು? ಏನು ಏಳಿಸ್ಬಿಟ್ಟು ಕೊಡ್ಬೇಕಿತ್ತಪ್ಪ. ಈಗ ಉಳ್ದಿದ್ ಬಳ್ದಿದ್ ತುಂಬ್ಕೊ ಬಂದಿದ್ಯೇನೋ. ಬೇಡ ಬೇಡ, ತಕೋಗು. ಸರಿ ಬಿಡಿ ನೀವುವೇ, ನಾನು ಪಾಪರ ಹತ್ರ ತಂದು ಕೊಡೋಕ್ಕಾಗಿಲ್ಲ ಅಂದ್ಬಿಟ್ಟು ಎತ್ ಮಡಗೀನಿ. ಹೆಂಗೆ ಮಾತಾಡ್ತೀರಿ ನೋಡಿ, ಹೆಂಗೆ ಮಾತಾಡೋರು? ಇರೋದನ್ನೇ ಮಾತಾಡೋದು. ನಮ್ದು ಊಟ ಆಗದೆ ಉಣ್ಣಕ್ಕಾಗದ? ತಕೋಗು, ನೀವೇ ಉಣ್ಕೊಳ್ಳಿ, ನಮಗೆ ಬೇಡಕ್ಕಂತ ಏನು ಮಡಗಿದ್ರೆ ವೇಸ್ಟ್ ಆಯ್ತದೆ. ಅದಕ್ಕೆ ತಾನೇ ಹೇಳೋದು ಅಲ್ಲೇ ಬಂದಿರಿ ಅಂತ. ಅಲ್ಲೇ ಹೊಸ ಮನೆಗೆ ಬಂದಿದ್ರೆ ಏನಾಗ್ಬಿಟ್ಟದ ನಿಮಗೆ? ಹಳೆ ಮನೆ ಹಳೆ ಮನೆ ಅಂತೀರಲ್ಲ, ಅಲ್ಲಿಂದ ಬರೋಕ್ಕಾಗ್ನಿಲ್ಲ ಅದಕ್ಕೆ ಈಗ ತಂದ್ರೆ ಈ ಥರ ಮಾತಾಡ್ತೀರಿ. ಅದಕ್ಕೆ ಅಲ್ಲೇ ಬಂದಿರಿ ಅಂದ್ರೆ ಅದು ಆಯ್ಕಿಲ್ಲ ನಿಮಗೆ. ಏನ್ಲೇ ಯಾಕೆ ಜಾಸ್ತಿ ಮಾತಾಡ್ತಿದಿ? ನಮಗೆ ಉಣ್ಣಕ್ಕೆ ಆಯ್ಕಿಲ್ಲ, ಉಂಡ್ಬಿಟ್ಟಿವಿ ಆಲೆ. ಇನ್ನು ಮಡಗಿದ್ರೆ ಚೆನ್ನಾಗದ ಅದು? ತಗೊಂಡೋಗಿ ನೀವೇ ಉಣ್ಕೊಳ್ಳಿ, ಬೇಡಕತ್ತೆ. ಸರಿ ಬಿಡಿ ಆಯಿತು, ಇನ್ನೇನು ಮಾಡೋಣ? ಆಯಿತು ಬಿಡಿ, ಬೇಡ ಅಂದಮೇಲೆ ಅಷ್ಟು ನಂಬಿಕೆ ಇಲ್ಲ ಅಂದಮೇಲೆ ಅಷ್ಟು ಪ್ರೀತಿ ಅಂತಂದೀನಿ ನಾನು, ಬೇಡ ಅಂದ್ರೆ ಏನು ಮಾಡೋಕ್ಕಾಗದು? ಸರಿ ಬಿಡಿ ಆಯಿತು. ಆಮೇಲೆ ಮಗನ್ಗೆ ಹೇಳಿ ಬೈಸಕ್ಕೆ, ನಮ್ಮ ಅವ್ವಂಗೆ ಯಾಕೆ ಊಟ ಕೊಟ್ಟಿಲ್ಲ ಅಂತ. ನಾನು ಎತ್ ಮಡಗಿತ್ತಂದ್ರೆ ಜಂಬ ನೋಡಿರ್ದ. ಯಾಕವಂಗೆ ಮಾತಾಡ್ ಕಳಿಸ್ಬಿಟ್ಟೆ? ಮತ್ತೆ ಇನ್ನೇನೆ, ರಾತ್ರಿ ಮಾಡ್ಬಿಟ್ಟು ಚೆನ್ನಾಗಿ ತಿಂದು ತೆಗ್ಬಿಟ್ಟು ಉಳ್ದಿದ್ದು ಬಂದಿದ್ದು ತುಂಬ್ಕೊ ಬಂದವಳೆ. ಗದ್ಕೆಟ್ಟರಂಗೆ ತಿನ್ಬೇಕಾ? ಅದು ಯಾವ ಐಕ್ಳು ಬಂದಿದ್ವಂತೆ, ಅವ್ಳ ಫ್ರೆಂಡ್ಸ್ ಎರಡು ಹುಡುಗಿರು ಅಂತ ರಾತ್ರಿ ಹೊಸ ವರ್ಷ ಅಂತ ಎಲ್ಲ ಸೇರ್ಕ ಪಾರ್ಟಿ ಮಾಡಿದಾರಂತೆ. ಎಲ್ಲ ಚೆನ್ನಾಗಿ ತಿನ್ಕೊಂಡು ಉಳ್ದಿದ್ದು ತಂದ್ಕೊಟ್ಟವಳೆ. ಯಾಕೆ 12 ಗಂಟೆ ಆಗಿದ್ರೆ ಏನಾಯ್ತಿತ್ತು? ತಂದ್ಕೊಡ್ಬೇಕಿತ್ತು ಊಟ ಆದ ತಕ್ಷಣ. ಗಂಡನ ಕೈಲಿ ಕೊಟ್ಟು ಕಳ್ಸೋಳು ಅಂತ ಹೋಗಿ ನಿಮ್ಮ ಅವ್ವಂಗೆ ಕೊಟ್ಬಿಡು ಅಂತ. ಅಷ್ಟು ಪ್ರೀತಿ ಇರೋಳು. ತಿನ್ಲಿ ಬಾ ಅವಳೆಯ, ನಡಿ. ಏ ಆದ್ರೊಳಿ ಹೇಳ್ನಿಲ್ವಾ ಮೊದಲು ಎತ್ ಮಡಗಿದೆ ಅಂತ? ನೀನು ಯಾಕವಂಗಡಿ ಎತ್ ಮಡ್ಗ ಬದಲು ತಂದ್ಕೊಡಕ್ಕಾಗಿತ್ತಿಲ್ವಾ? ಸುಮ್ಮನಿರು. ಬೇಕಾ ಬಿಟ್ಟಿಕಂತ ಏನು ಕೊಡ್ನೇಬೇಕು, ಚೆನ್ನಾಗಿ ತಿನ್ನೇಬೇಕು ಅಂತ ಏನಿಲ್ಲ. ನಡಿ, ನೀನು ಬಿರಿಯಾನಿ ಮಾಡ್ಕೊ ತಿನ್ನೇ, ತಂದ್ಕೊಟ್ಟನ್ ಬೇಕಾದ್ರೆ ಚಿಕನ. ಅಲ್ಲ, ನನಗೇನು ಆಸೆ ಅಲ್ಲ, ಬೇಜಾರು ಮಾಡ್ಕೊ ಹೋದ್ಲೇನೋ ಬೇಡ ಅಂದಿದ್ಕೆ ಅಂತ. ಮಾಡ್ಕೋಗ್ಲಿ ನಡಿ, ಅದಕ್ಕೆ ನಾನೇ ಮಾಡಣೆ. ತಡಿ, ಹಾಲು ತತ್ತೀನಿ.
ಎಷ್ಟು ಕೊಬ್ಬಿಂದ ಮಾತಾಡ್ತಾರೆ ನೋಡು. ಅಲ್ಲ, ನಾನು ಅಡುಗೆ ಆದ ತಕ್ಷಣ ಅವ್ರಿಗಿಂತ ಎತ್ ಮಡಗಿದ್ದೀನಿ, ಉಳ್ದಿದ್ ಬಳ್ದಿದ್ ತಂದವಳೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಹೋಗ್ಲಿ ಪಾಪ, ಇಲ್ಲಿಗೆ ಬಂದಿಲ್ಲ ಅಂತ ತಕೋ ಕೊಟ್ರೆ ಜಂಬ ನೋಡು. ಬೇಡ ಬಿಡು, ಇಲ್ಲಿ ಬಂದು ಇರಕ್ಕಾಯ್ಕಿಲ್ಲ, ತಗೊಂಡೋಗಿ ತಗೊಂಡೋಗಿ ಒತ್ಕೊಂಡೋಗಿ ಒತ್ಕೊಂಡೋಗಿ ಒತ್ನಂತೆ ಕೊಡ್ಬೇಕೇನೋ ಇವ್ರಿಗೆ. ಇಲ್ಲಿ ಬಂದಿದ್ರೆ ಆಯ್ಕಿಲ್ವಾ? ಹಳೆ ಮನೆ ಹಳೆ ಮನೆ ಅಂತ ಅಲ್ಲೇ ಸಾಯ್ತಾರೆ. ನಾನು ಇಲ್ಲಿಗೆ ಬರಬೇಡಿ ಅಂತ ಹೇಳಿದ್ನೇನೋ. ಇವೆಲ್ಲ ಹಿಡಿಕ್ಲ ನನಗೆ, ಸುಮ್ಮನೆ ಇಸ್ಕೊಂಡು ಉಣ್ಬೇಕು ಕೊಟ್ಟಿದ್ದೆ. ದೇನಂಗೆ ಜಂಬ ಆಡೋದು ಥು. ಓ ರಾಣಿ ಬಂದ, ಒಯ್ಬೇಕು ಟಿಪ್ಪನು ವಾಪಸ್ ತಂದಿದ್ದಿ? ಬ್ಯಾಡ್ವಂತೆ ನಮ್ಮ ಅತ್ತೆಗೆ. ಬೇಡ ಯಾಕೆಂತೆ? ಉಳ್ದಿದ್ ಬಳ್ದಿದ್ ಅಳ್ಸ್ಕೊಂಡಿರೋದು ಕೊಡಕ್ ಹೋಗಿದ್ನಲ್ಲ ನಾನು, ಅದಕ್ಕೆ ಬ್ಯಾಡ್ವಂತೆ. ವಾ ನೋಡಕಮಂತೆ ಸರಿ ಹಂಗೆ ಮಾತಾಡೋದು. ಚೆನ್ನಾಗಿ ಉಂಡಿ ತಿಂದಿದ್ ಮಿಕ್ಕಿದ್ ಉಳ್ದಿದ್ ತಂದು ಕೊಡ್ತೇದಿ, ಬಿಸಿ ತಂದು ಕೊಡ್ಬೇಕಲ್ಲ ಅಂತ ಹಂಗೆ ಹಂಗೆ ಅಂತ ಏನೇನೋ ಮಾತಾಡ್ತಾರೆ. ತಗೊಂಡೋಗಿ ನೀನೇ ತಿನ್ನೋಗಿ, ನನಗೆ ಬೇಡ ಅಂದ್ಲು ನಮ್ಮ ಅತ್ತೆ. ವಾ ಸರಿ ಹಂಗೆ ಮಾತಾಡೋದು. ತಿಂದಳೋ ಬುಟ್ಟಳೋ ಇಸ್ಕೊಂಡ್ ಮಡಿಕೊಳ್ಳೋಳು ಬಾ, ಅವ್ರಿಗೆಲ್ಲ ಜಂಬಕಂತೆ. ಆದ ತಕ್ಷಣ ಕನಕ, ಆದ ತಕ್ಷಣ ನಮ್ಮ ಅತ್ತೆಗೆ ಏನ್ಬಿಟ್ಟು ಎತ್ ಮಡಗಿದ್ರೆ ಜಂಬ ನೋಡೋಳ್ದ. ಬೇಡ ಬಿಡು, ನೀನೇ ತಗೊಂಡೋಗಿ ಊಟ ಮಾಡಕ. ಅಲ್ಲೇ ಬಿರಿಯಾನಿ ಕಬಾಬು ಕೇಕು ಎಲ್ಲ ತಗೊಂಡೋಗಿದೆ. ಬೇಡವಂತೆ, ತಗೊಂಡೋಗಿ ತಿನ್ನು ನೀನೇ. ಈಸ್ಕಲ್ದನೆ ಹಂಗಂದಾರ ಬಂದ್ಬಿಟ್ಟದೆ ಜಂಬ ಹಾಕು. ಸರಿ ಬಿಡು, ತಗೊಂಡೋಗಣ ಹಂಗಾರೆ. ನನಗೂ ಬಿರಿಯಾನಿ ಕಂಡ್ರೆ ಆಸೆ, ಅದಕ್ಕೆ ಹಂಗೆ. ಅಯ್ಯೋ ತಗಾಕ ಅವ್ರಿಗೆ ತಿನ್ನೋ ಅದೃಷ್ಟ ಇಲ್ಲ. ಏನು ಮೂರು ಮೂರು ದಿನಕ್ಕೂ ವಾರ ವಾರಕ್ಕೂ ಬಾಡು ಮೀನು ಬಿರಿಯಾನಿ ಮಾಡ್ಕೊ ತಿಂತೀನಿ ಅನ್ನಂಗೆ ಜಂಬ ಆಡ್ತಾನ ಮತ್ತೆ. ನಿನ್ ಗಂಡ ಏನಾರ ಅಂದ್ರೆ ಯಾಕಂದನು ಅನ್ಲಿ ಸರಿಯಾಗಂತೀನಿ. ನಾನು ಇನ್ನೂ ಉಂಡಿಲ್ಲ, ತಗೊಂಡೋಗಿ ಕೊಟ್ಬಿಟ್ಟು ಬರೋದಂತ ಹೋದ್ರೆ ನೀನೇ ತಿನ್ನೋಗು ಅಂತ ವಾಪಸ್ ಕಳಿಸ್ತಾಳೆ. ಅವ್ರ ಮಗನ್ಗೆ ಹೇಳ್ತೀನಿ ಸುಮ್ಮನಿರು, ಅವನೇ ಅಂದಾರತ್ರೆ ತಗೊಂಡೋಗಿ ಕೊಟ್ಬಿಡು ಅಂದ್ರೆ ಈಗೇನು ಮಾಡಕ್ಕೆ, ಅಲ್ಲೇ ಎಲ್ಲ ಉಂಡ್ಬಿಟ್ಟು ಮನ್ಗಿರ್ತಾರೋ ಆ ಥರ ತಗೊಂಡೋಗಿ ಕೊಡು ಹೊತ್ನಂತೆ ಅಂತ ಅಂದ. ನಾನು ಸುಮ್ಮನೆ ಅದೇ ಅವನೇ ಹಂಗಂತಾನಲ್ಲ ಅಂತ. ಈಗ ತಗೊಂಡೋದ್ರೆ ಹಂಗೆ ಆಡ್ತಾಳೆ, ಹೋಗು ಆಡ್ಲಂತೆ. ಸರಿ, ನಾನು ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ತೀನಿ, ತಕೋಗು ಊಟ ಮಾಡೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.